ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿ ಸ್ವಯಂ ಚಾಲಿತ ಚಾಲನಾ ಪರೀಕ್ಷಾ ಪಥದ ಶಂಕುಸ್ಥಾಪನೆ. ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ದಾಂಡೇಲಿ ಇದರ ಅಂಬೇವಾಡಿಯಲ್ಲಿ ನೂತನವಾಗಿ ನಿರ್ಮಾಣವಾಗಲಿರುವ ಸ್ವಯಂ ಚಾಲಿತ ಚಾಲನಾ ಪರೀಕ್ಷಾ ಪಥದ ಶಂಕುಸ್ಥಾಪನಾ ಸಮಾರಂಭವು ಇಂದು ಶುಕ್ರವಾರ ಬೆಳಿಗ್ಗೆ 11:30 ಗಂಟೆಗೆ ಜರುಗಿತು. ಸ್ವಯಂ ಚಾಲಿತ ಚಾಲನಾ ಪರೀಕ್ಷಾ ಪಥದ ಶಂಕುಸ್ಥಾಪನೆಯನ್ನು ನೆರವೇರಿಸಿ ಮಾತನಾಡಿದ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಹಾಗೂ ಶಾಸಕರಾದ ಆರ್.ವಿ. ದೇಶಪಾಂಡೆಯವರು, ದಾಂಡೇಲಿ, ಹಳಿಯಾಳ, ಜೋಯಿಡಾದ ಜನತೆ ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟಂತೆ ವಿವಿಧ ದಾಖಲಾತಿಗಳ ಕುರಿತು ಶಿರಸಿ ಇಲ್ಲವೇ ಕಾರವಾರಕ್ಕೆ ಹೋಗಬೇಕಿತ್ತು. ಇಲ್ಲಿಯ ಜನತೆಯ ಸಮಸ್ಯೆಯನ್ನು ಅರಿತು ದಾಂಡೇಲಿಯಲ್ಲಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿಯನ್ನು ಆರಂಭಿಸಿ ಈ ಭಾಗದ ಜನತೆಯ ಬಹು ವರ್ಷಗಳ ಬೇಡಿಕೆಯನ್ನು ಈಡೇರಿಸಲಾಗಿದೆ. ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿಗೆ ಸಂಬಂಧಪಟ್ಟಂತೆ ವಿಶಾಲವಾದ ಕಟ್ಟಡ ನಿರ್ಮಾಣವಾಗುತ್ತಿದ್ದು, ಇನ್ನು ಕೆಲವೇ ತಿಂಗಳೊಳಗೆ ಉದ್ಘಾಟನೆಯಾಗಲಿದೆ. ಸ್ವಯಂ ಚಾಲಿತ ವಾಹನ ಚಾಲನಾ ಪಥವನ್ನು 1.5 ಎಕರೆ ಜಾಗದಲ್ಲಿ ನಿರ್ಮಾಣ ಮಾಡಲಾಗುತ್ತಿದ್ದು, ಅಂದಾಜು 6 ಕೋಟಿ 60 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗುತ್ತಿದೆ. ಸ್ವಯಂ ಚಾಲಿತ ವಾಹನ ಚಾಲನಾ ಪಥವು ಇಲ್ಲಿ ನಿರ್ಮಾಣವಾಗುತ್ತಿರುವುದರಿಂದ ಚಾಲನಾ ಪರವಾನಗಿಯನ್ನು ಪಡೆದುಕೊಳ್ಳಲು ಬಹಳಷ್ಟು ಅನುಕೂಲಕರವಾಗಲಿದೆ. ಇದರ ಲಾಭವನ್ನು ಈ ಭಾಗದ ಜನತೆ ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು. ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗಾಗಿ ಹಲವಾರು ಯೋಜನೆಗಳನ್ನು ಜಾರಿಗೊಳಿಸಲಾಗಿದೆ. ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಅನುದಾನಗಳನ್ನು ತರಲಾಗಿದೆ. ಕ್ಷೇತ್ರದ ಜನತೆಯ ಅವಶ್ಯಕತೆಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ವಿಶೇಷ ಮುತುವರ್ಜಿಯನ್ನು ವಹಿಸಿ ಕೆಲಸ ನಿರ್ವಹಿಸಲಾಗುತ್ತಿದೆ ಎಂದರು. ಸಹಾಯಕ ಪ್ರಾದೇಶಿಕ ಸಾರಿಗೆ ಇಲಾಖೆಯ ಹಿರಿಯ ಮೋಟಾರ್ ನಿರೀಕ್ಷಕರಾದ ವೈಎನ್ ಮಸರ್ಕಲ್ ಅವರು ಸ್ವಯಂಚಾಲಿತ ಚಾಲನಾ ಪರೀಕ್ಷಾ ಪಥದ ರೂಪುರೇಷೆಗಳನ್ನು ವಿವರಿಸಿದರು. ವೇದಿಕೆಯಲ್ಲಿ ತಹಶೀಲ್ದಾರ್ ಎಂಎನ್ ಮಠದ್, ಪೌರಾಯುಕ್ತರಾದ ಆರ್ಎಸ್ ಪವಾರ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ಹಾಲಮ್ಮನವರ್, ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಹುಬ್ಬಳ್ಳಿಯ ಮುಖ್ಯ ಕಾಮಗಾರಿ ಅಭಿಯಂತರರಾದ ದಿವಾಕರ್ ಯರಗೊಪ್ಪ, ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷೆ ಶಾಹಿದಾ ಪಠಾಣ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವಿಆರ್ ಹೆಗಡೆ, ನಗರಸಭೆಯ ನಿಕಟಪೂರ್ವ ಅಧ್ಯಕ್ಷೆ ಸರಸ್ವತಿ ರಜಪೂತ್, ನಿಕಟಪೂರ್ವ ಉಪಾಧ್ಯಕ್ಷರಾದ ಸಂಜಯ್ ನಂದೇಳ್ಕರ್, ನಗರಸಭೆಯ ಸದಸ್ಯರುಗಳಾದ ಆಶ್ಬಾಕ್ ಶೇಖ್, ಮೌಲಾಲಿ ಮುಲ್ಲಾ, ಮೋಹನ್ ಹಲ್ವಾಯಿ ಮೊದಲಾದವರು ಉಪಸ್ಥಿತರಿದ್ದರು. ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಮಲ್ಲಿಕಾರ್ಜುನಪ್ಪ ವಿ ಕಪ್ರದ ಅವರು ಸ್ವಾಗತಿಸಿದರು. ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಕಾರ್ಯಾಲಯದ ಅಧೀಕ್ಷಕರಾದ ಎಸ್ಎಂ ಕಾಜಿ ಅವರು ವಂದಿಸಿದರು. ಕನ್ಯಾ ವಿದ್ಯಾಲಯದ ಪ್ರಾಚಾರ್ಯ ಹನುಮಂತ್ ಕುಂಬಾರ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು.
ನೂತನ ಕಟ್ಟಡ ಹತ್ತಿರನೇ, ಅಂದರೆ ಇದಕ್ಕೆ ಅಪೋಸಿಟನ್ನೇ ನಾವು ಇದರ ಸ್ವಯಂ ಚಾಲಿತ ಪರೀಕ್ಷಾ ಪಥವನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ.
ಕಚೇರಿ ಕಟ್ಟಡ ಈ ನಿರ್ಮಾಣ ಪೂರ್ಣ ಹಂತದಲ್ಲಿ ಇದೆ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ನಮಗೆ ಕಟ್ಟಡ ಆಗ್ಬೋದು. ಸ್ವಯಂಚಾಲಿತ ಪರೀಕ್ಷಾ ಪಥದ ಕಾಮಗಾರಿ ಟೆಂಡರನ್ನು ವಾಕರಿಕೆ ರಸ್ತೆ ಸಂಸ್ಥೆ ಹುಬ್ಬಳ್ಳಿ ಇವರಿಗೆ ಕಾಮಗಾರಿಯನ್ನು ಕೈಗೊಳ್ಳಲು 20-11-23ರಂದು ಆಡಳಿತಾತ್ಮಕ ಮಂಜೂರು ಆಗಿರುತ್ತದೆ. ವಾಕರಿಕೆ ಸಂಸ್ಥೆ ಹುಬ್ಬಳ್ಳಿಯವರು 27-2-2024ರಂದು ಧಾರವಾಡದ ಶ್ರೀ ಬಸವನಗೌಡ ಪಾಟೀಲ್ ಲೋಕೋಪಯೋಗಿ ಗುತ್ತಿಗೆದಾರರು ಇವರಿಗೆ ಟೆಂಡರನ್ನು ನೀಡಿ ಕೆಲಸದ ಅನುಮೋದನೆ ದೊರೆತಿರುತ್ತದೆ. ಟೆಂಡರ್ 6 ಕೋಟಿ 55 ಲಕ್ಷ ಆಗಿರುತ್ತದೆ. ಇದಕ್ಕೆ ಕಾಲಾವಧಿ ಒಂದು 12 ತಿಂಗಳು ಅಥವಾ ಒಂದು ವರ್ಷ ಅಥವಾ 9 ತಿಂಗಳಲ್ಲಿ ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಅದರಲ್ಲಿ ಕೇಳಲಾಗೈತಿ. ಈ ಪಥ ಸಂಚಲನ ಸಂಪೂರ್ಣ ಸ್ವಯಂಚಾಲಿತ ಮತ್ತು ಸೆನ್ಸರ್ ಬೇಸ್ಡ್ ಆಗಿರ್ತದೆ. ನಾವು ಯಾವುದೇ ವಾಹನವನ್ನು ಅಲ್ಲಿ ಓಡಿಸ್ಬೇಕಾದಾಗ ನಮ್ಮ ಏನೇ ತಪ್ಪುಗಳು ಆದಲ್ಲಿ ಅಥವಾ ನಾವು ವಾಹನ ಚಲಿಸ್ಬೇಕಾದ್ರೆ ಅಲ್ಲಿ ಒಂದು ನಾವು ಇದು ಇಟ್ಟಿರ್ತೀವಿ ಬ್ಯಾರಿಕೇಡ್ಗಳನ್ನ, ಅದಕ್ಕೆ ಟಚ್ ಆದರೆ ಅದು ಕಂಪ್ಲೀಟ್ ಆಟೋಮೆಟಿಕ್ ಆಗಿ ಕಂಪ್ಯೂಟರ್ನಲ್ಲಿ ತೋರಿಸುತ್ತೆ. ಅವನು ಪಾಸ್ ಆಗ್ಯಾನೋ ಇಲ್ಲೋ, ಎಷ್ಟು ಮಾರ್ಕ್ಸ್ ತಗೊಂಡ, ಯಾವ್ದು ಇದರಲ್ಲಿ ತಪ್ಪು ಮಾಡಿದಾನೆ, ಬಲಕ್ಕೆ ಹೋಗ್ಬೇಕಾದ್ರೆ ತಪ್ಪು ಮಾಡಿದ್ನೋ ಅಥವಾ ಎಡಕ್ಕೆ ಹೋಗ್ಬೇಕಾದ್ರೆ ತಪ್ಪು ಮಾಡಿದ್ನೋ ಅಂತೇಳಿ ತೋರಿಸ್ತೈತಿ. ಸೊ ಆ ಒಂದು ನಿಟ್ಟಿನಲ್ಲಿ ಇದು ತುಂಬಾ ಉಪಯುಕ್ತವಾದ ಒಂದು ಟ್ರ್ಯಾಕ್ ಅಂತ ಹೇಳ್ಬೋದು. ಈ ಸುಮಾರು ಹೊರದೇಶದಲ್ಲಿ ಈ ಒಂದು ಪದ್ಧತಿ ಸುಮಾರು ಒಂದು 25ರಿಂದ 50 ವರ್ಷಗಳ ಹಿಂದೆನೇ ಪ್ರಾರಂಭ ಆಗ್ಯಾವ. ಇತ್ತಿತ್ತಲಾಗಿ ನಮ್ಮ ಭಾರತ ದೇಶದಲ್ಲಿ, ಅದು ನಮ್ಮ ಕರ್ನಾಟಕದಲ್ಲಿ ಸ್ವಲ್ಪ ಹೆಚ್ಚಿನ ಮಹತ್ವ ವಹಿಸಿ ಇದು ಈ ಚಾಲನಾ ಪಥವನ್ನು ಎಲ್ಲ ಕಡೆ ಮಾಡ್ತಾ ಇದ್ದಾರೆ ಹಂತ ಹಂತವಾಗಿ.
ಹೊಸರ್ಕಲ್ ಇವರು ಬಹಳ ವಿವರವಾಗಿ ಇವತ್ತೇನು ಅಡಿಗಲ್ಲು ಹಾಕ್ತಾ ಇದ್ದೇವೆ ಟ್ರ್ಯಾಕ್ಗೆ, ಅದರ ಬಗ್ಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. RTO office ದಾಂಡೇಲಿ ಆಗಬೇಕು. ಇಲ್ಲಿ ಆದರೆ ಮುಂಚೆ ಧಾರವಾಡ ಹೋದಿತ್ತು, ನಂತರ ಕಾರವಾರ ಅಲ್ಲ, ಈಗ ಶಿರಸಿ. ಇದು ತಪ್ಪಾಗ್ತದೆ. ಎಷ್ಟು ಜನ ಹೋಗ್ಲಿಕ್ಕೆ ಸಾಧ್ಯ? ದಾಂಡೇಲಿಯಲ್ಲಿ ವಾಹನಗಳು ಹೆಚ್ಚು, ಮೋಟರ್ ಸೈಕಲ್, ಸ್ಕೂಟರ್ಸು, ರಿಕ್ಷಾಗಳು, ಕಾರುಗಳು ಕಡಿಮೆ. ಹಾಗಾಗಿ ಜನರ ಅನುಕೂಲತೆ ದೃಷ್ಟಿಯಿಂದ ಇಲ್ಲಿ ಒಂದು RTO office ಆಗಬೇಕಂತ 5 ಕೋಟಿ ರೂಪಾಯಿ ಮಂಜೂರು ಮಾಡಿದ್ದೇನೆ ನಾನು. 5 ಕೋಟಿ ರೂಪಾಯಿ.
ಕೆಲಸ ಇಷ್ಟರೊಳಗಾಗಿ ಮುಗಿಬೇಕಾಗಿತ್ತು, ಆದರೆ ಸ್ವಲ್ಪ ವಿಳಂಬ ಆಗಿದೆ. ನಾ ಕೇಳಿದೆ, ಏಪ್ರಿಲ್ ಒಳಗಾಗಿ ಕೆಲಸ ಮುಗಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಏಪ್ರಿಲ್ ಮೇ ಒಳಗಾಗಿ ಲೋಕಸಭಾ ಚುನಾವಣೆ ಆದ ನಂತರ ಇದು ಉದ್ಘಾಟನೆಗೆ ಸಿದ್ಧ ಆಗ್ತದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈಗ ಎಕ್ಸ್ಪೆಂಡಿಚರ್ 5 ಕೋಟಿ ಒಳಗಾಗ್ತದೆ, ನೆಕ್ಸ್ಟ್ ಎಕ್ಸೆಸ್ ಆಗ್ತದೆ, ಒಳಗಾಗ್ತದೆ. ಜನರೆಲ್ಲ ಕಡೆ ಹೆಚ್ಚಾಗಿ ಮಾಡ್ತಾರೆ. ಇದು ಒಂದು ಕಡಿಮೆ ಮಾಡ್ತಾರೆ ಅನ್ನೋ ಹೊಸ ಸುದ್ದಿ. ಇದು ಕಡಿಮೆ ಮಾಡ್ತಾರೆ ಅಂದ್ರೆ ಸುದ್ದಿ, ಹೆಚ್ಚಾದ್ರೆ ಸುದ್ದಿ ಅಲ್ಲ. ಇದು ಒಂದು ಭಾಗ. ಎರಡನೇದು, RTO office ನಮ್ಗೆ ಯಾಕೆ ಬೇಕು? ನಮ್ಮ ಗಾಡಿ ರಿಜಿಸ್ಟ್ರೇಷನ್ ಆಗಬೇಕು, ಅದಕ್ಕೊಂದು ಬೇಕು. ನಂತರ ಯಾರು ಈ ರಿಕ್ಷಾ ಚಾಲಕರು, ಕಾರ್ ಚಾಲಕರು, ಮೋಟರ್ ಸೈಕಲ್ ಚಾಲಕರು, ಟ್ರಕ್ ಚಾಲಕರು ಇರ್ತಾರೆ, ಅವ್ರು ಲೈಸೆನ್ಸ್ ಬೇಕಾದರೆ ಟೆಸ್ಟ್ ಮಾಡಬೇಕಾಗ್ತದೆ. ಇಲ್ಲಾಂದ್ರೆ ಯಾರ ಮೇಲೆ ಹಾಕ್ಸ್ಬಿಟ್ರೆ ಅವನು ಹೋದ, ನೀವು ಹೋದಾಗ ಮತ್ತೆ ಇವ್ರಿಗೂ ತೊಂದರೆ ಆಗ್ತದೆ. ಹಾಗಾಗಿ ಈಗ ಅಲ್ಲಿಂದ ಕಂಪೌಂಡ್ ವಾಲ್ದಿಂದ ಇಲ್ಲೇ ತನಕ ಹಿಂದೂ ಬರ್ತದೆ ಮತ್ತು ಇಲ್ಲೇ ಹೀಗೆ ಟ್ರ್ಯಾಕ್ ಆಗ್ತದೆ. ಯಾವ ಟ್ರ್ಯಾಕ್ ಆಗ್ತವೆ ಇಲ್ಲೇ? ಬೈಕ್ಸ್, ಸ್ಕೂಟರ್ ಬಂತು, ಮೋಟರ್ ಸೈಕಲ್ಸು ಬಂತು ಮತ್ತು ಕಾರುಗಳು. ಇದು ಕಾರು. ಇದರ ಮುಂದೆ ನೀವು ಶಿರ್ಷಿ ಹೋಗುವ ಅವಶ್ಯಕತೆ ಇಲ್ಲ. ಎಷ್ಟು ಯಾರಾದ್ರು ಹಣ ನೋಡ್ರಿ, ಎಷ್ಟು ಉಳಿತಾಯ ಹಣ, ಒಂದು ಅರ್ಧ ಹಣ, 8 ಹಣ ಹಣ ನಮ್ಗೆ ಕೊಡ್ರಿ. ಈಗ ನಮ್ದು ಹಣ ಉಳಿತಲ್ಲ ಅದು. ಶಿರ್ಷಿ ಹಣ ಮುಗ್ಬಿಡ್ತು. ಯಾರು ಮೋಟರ್ ಸೈಕಲ್ ರಿಜಿಸ್ಟರ್ ಮಾಡಬೇಕಾಗಿದೆ, ಮೋಟರ್ ಸೈಕಲ್ ಲೈಸೆನ್ಸ್ ಬೇಕು, ಸ್ಕೂಟರ್ ಲೈಸೆನ್ಸ್ ಬೇಕು, ಸಣ್ಣ ಗಾಡಿಗಳು ಅದಾವಲ್ಲ, ಮೈನರ್ ಇರ್ತಾವಲ್ಲ, ಅವೆಲ್ಲ ಲೈಸೆನ್ಸ್, ಕಾರ್ ಲೈಸೆನ್ಸ್, ಲೈಸೆನ್ಸ್ ಬೇಕು. ಅವರೆಲ್ಲ ಖರ್ಚು, ಖರ್ಚು, ಈ ಖರ್ಚು, ಆ ಖರ್ಚು. ಆ? ಹಾಗಾಗಿ ಇದು ನಿಮ್ಮ ಮನೆ ಬಾಗಲ್ ತನಕ ಬಂದಿದೆ. ಈಗ ಮನೆ ಬಾಗಲ್ ತನಕ ಬರ್ತದೆ. ಇದಕ್ಕೆ ಎಷ್ಟು ಹೊತ್ತಾಗ್ತದೆ ಇದು ಅದಕ್ಕೆ ಇನಾಗ್ರೇಷನ್? 9.
ಅದು March, December end. Patil contractor ಬಂದಾನಿಲ್ಲಿ. ಲಘು ಮಾಡಪ್ಪ. ಧಾರವಾಡದವ ಏನು? ಆಯ್ತು, ಇಲ್ಲಿ ಇಲ್ಲ. ಇದರ ಮೇಲೆ ಅಂದಾಜು 7 ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ. 6 ಕೋಟಿ 67 ಕೋಟಿ ಲಕ್ಷ ಕೊಡ್ತೇನೆ. 7 ಕೋಟಿ ಹೋಗಿ 7 ಮೇಲೆ ಹೋದ್ರೆ ಪಡಿಬಾರ್ದು. 50 ವರ್ಷ ಬಂದ ದಾಂಡೇಲಿಯ ವರದಾನ ಇದು. ಟ್ರ್ಯಾಕ್ ಇದೆ, ಹಣ ಮಂಜೂರು ಮಾಡಿ. ಸೊ ನಾಳೆ ಇಲ್ಲ. ಕೆಲಸ ಮಾಡಿ. ಹಾಗಾಗಿ ಆಗಿದೆ. ಬರ್ತವೆ. ನಮ್ಮ road ornament, correct word, ornamental ಮಾಡ್ತಾ ಇದ್ದಾರೆ ಎಂಟೈರ್ ರೋಡ್. ಮಾಡುದಲ್ಲ, ಲೈಟಿಂಗ್ ಹೋಟೆಲ್ದವ್ರು ಹೆಚ್ಚು, ಆಪಲ್ದವ್ರು ಹೆಚ್ಚು ಮಾಡ್ತಾರೆ ತೂಕ. ಸ್ವಲ್ಪ ಪಾಪ ಅದಾವ ಇಲ್ಲಿ, ಏನ್ ಖರ್ಚ ಲೈಟ್ ಇರೋದು ಹೋಗಿ ನೋಡ್ಬೇಕು. ದೊಡ್ಡ ಆಕರ್ಷಣೆ ಅದು ಬರೋರು ಹೋಗೋರಿಗೆ. ಪ್ರವಾಸೋದ್ಯಮ ಇದೆ ಜೋಡದ ಪ್ರವಾಸಕ್ಕೆ ಏನೇನು ಯಾವ ಮೂಲಭೂತ ಮಾಡಿ ಮಾಡ್ತಾ ಇದ್ದೀವಿ. ನೂರಾರು ರಿಸಾರ್ಟ್ ಆಗಿದೆ, ನೂರಾರು ಆಗಿದೆ. ನಾನೇ ಮಾಡಿದೆ, ಅದು ಓಟ್ ಹಾಕಿದ್ರು ಚುನಾವಣೆಯಲ್ಲಿ ಏನ್ ಮಾಡಿ ಅಂದ್ರೆ ಬಹಳ ಕಂಜೂಸ್ ಅದಾರ ಅಂತ ನಾ ಭಾವ್ತೇನೆ. ಅವ್ರು ನಾ ಹೇಳ ಏನಪ್ಪ ಇಲ್ಲ. ಗ್ರಾಂಟ್ ಮಂಜೂರು ಮಾಡಿದ್ದೇವೆ. ನಂತರ ನಿಮ್ಮ ಮೈನಾರಿಟಿ ರಸ್ತೆಗಳು ಇರ್ತಾರೆ ಜನ ಅಲ್ಪಸಂಖ್ಯಾತರು, ಮುಸಲ್ಮಾನ್ ಬಂದರು, ಜೈನ್ ಅವರಲ್ಲಿ ಆ ರಸ್ತೆ ಜೈನ್ ಯಾಕೆ ಹೇಳ್ತಾರೆ? ಸರ್ಕಾರ ತಗೊಂಡು ಸಮಸ್ಯೆ ಕೊಂಡು ಒಂದ್ ಕಡೆ ಆಗಬೇಕು, ಏನು ಕೆಲವು ಇರ್ತವೆ.